ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ತೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಗುರುವಾರ ಬಂದು ಇಲ್ಲಿ ನಮ್ಮನೇಲೆಲ್ಲ ಪೂಜೆ ಮಾಡಿಕೊಂಡು ಊರಿಗೆ ಹೋಗಬೇಕಾಗಿತ್ತು. ಎಲ್ಲ ಕೆಲಸ ಪೂಜೆ ಎಲ್ಲ ಮುಗೀತು. ಆದರೂ ಲೇಟ್ ಆಯಿತು. ಎಷ್ಟು ಬೇಗ ಹೋಗಬೇಕು ಅಂದ್ಕೊಂಡ್ರು ಯಾವಾಗಲೂ ಇಷ್ಟೇ ಲೇಟಾಗೇ ಆಗುತ್ತೆ. ಊರಿಗೆ ಹೋಗ್ಬೇಕಂದ್ರೆ ಮಧ್ಯಾಹ್ನನೇ ಆಗೋಗಿತ್ತು. ಇನ್ನು ಅಮ್ಮ ಮನೆಗೆ ಹೋದ್ಮೇಲೆ ಸಂಜೆ ಆಗೋಗಿತ್ತು. ಅಮ್ಮ ಮನೆಗೆ ಹೋಗೋಷ್ಟರಲ್ಲಿ ಕಜ್ಜಿಕಾಯಿಗೆ ಕಡುಬುಗೆಲ್ಲ ಪೂರ್ಣ ಮಾಡಿಕ್ಕಿದ್ರು ಅಮ್ಮ. ಇನ್ನು ಬೆಳಗ್ಗೆ ಸ್ನಾನ ಮಾಡಿಕೊಂಡು ಕಜ್ಜಿಕಾಯಿ ಮಾಡಬೇಕಂತೇಳಿ ನಾನು ಮಾಡಬೇಕಂತ ಕೂತ್ಕೊಂಡ್ರೆ ನನ್ನ ತಂಗಿ ಮಕ್ಕಳು ನನ್ನ ಮಕ್ಕಳು ಎಲ್ಲ ಬಂದು ಕೂತ್ಕೊಂಡ್ರು. ನಾವು ಮಾಡಿಕೊಡ್ತೀರಮ್ಮ ಉಂಡೆಗಳನ್ನೆಲ್ಲ ಅಂತೇಳಿ. ಸರಿ ನೀವು ಉಂಡೆಗಳು ಮಾಡಿ ಅಂತೇಳಿದೆ. ಇಲ್ಲಾಂದರೆ ಸುಮ್ಮನೆ ಕಿತ್ಲಾಡ್ತಾರೆ. ನಾನು ತೀಡ್ಕೊಂಡು ಹಾಗೆ ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಮೂರು ಜನನೂ ಮಾಡಿಕೊಡ್ತಾಯಿದ್ರು. ಆ ಸಣ್ಣ ಪಾಪುವನಲ್ಲ, ಅವನಿಗೀಗ 4 ಇಯರ್ಸು, ಅವನು ಮಾಡಿಕೊಡ್ತಾ ಇದ್ದ. ಬೆಳಗ್ಗೆಗೆ ಹಬ್ಬ ಅಂದರೆ ನೈಟ್ಗೆ ಸಗಣಿಯಲ್ಲೆಲ್ಲ ಸಾರಿಸಿ ರಂಗೋಲಿ ಹಾಕ್ಬಿಡ್ತೀರಿ. ನಮ್ಮನೆ ಮುಂದೆ ಏನು ಅಮ್ಮ ಸಗಣಿ ಹಾಕಿಲ್ಲ. ಇದೆಲ್ಲ ಊರಲ್ಲಿ ರಂಗೋಲಿ ಹಾಕಿದ್ದಿದ್ದು. ತುಂಬ ಚೆನ್ನಾಗಿ ಹಾಕಿದ್ರು ರಂಗೋಲಿ ಎಲ್ಲ. ಇದು ನಮ್ಮನೆ ಮುಂದೆ ಹಾಕಿದ್ದಿದ್ದು. ನಾಯಿ ನೈಟೇನೋ ಒಂದು ಸ್ವಲ್ಪ ಎಲ್ಲ ಕೆಡಿಸ್ಬಿಟ್ಟಿದೆ ರಂಗೋಲಿ. ಚೆನ್ನಾಗಿ ಹಾಕಿದ್ರು ರಂಗೋಲಿ. ಮನೇಲಿ ಪೂಜೆ ಎಲ್ಲ ಮುಗೀತು. ಇನ್ನು ನಾಗರಕಟ್ಟೆ ಹತ್ರ ಹೋದ್ರಿ, ನಾಗರಕಲ್ಲಿಗೆಲ್ಲ ಪೂಜೆ ಮಾಡಬೇಕಂತೇಳಿ. ಅಲ್ಲಿ ಹಾಲು ಹಾಕಬೇಕು ಅಂತೇಳಿ ಹಾಲು ಹಾಕಿದ್ಮೇಲೆ ಅಲ್ಲಿ ಪೂಜೆ ಮಾಡಿಕೊಂಡು ಬಂದ ಮೇಲೇ ಊಟ ಮಾಡೋದು ನಾವೆಲ್ಲರೂ. ದೇವರಿಗೆ ನೀರು ಹಾಕಬೇಕಾದ್ರೇ ಮೇಲೆಯಿಂದ ಹೂವು ಬಿತ್ತು, ಖುಷಿ ಆಯಿತು ತುಂಬ. ಅರಿಶಿನ ಕುಂಕುಮ ಎಲ್ಲ ಇಕ್ಕಿದ್ವಿ. ಅಂದರೆ ಹತ್ರ ಹೋಗಿ ಇಡೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಕೆಳಗಡೆ ಎಲ್ಲ ಪ್ರಸಾದಗಳೆಲ್ಲ ಇಕ್ಬಿಟ್ಟಿದ್ರು. ಹಾಗಾಗಿ ಹತ್ರ ಹೋಗಿಲ್ಲ, ಸ್ವಲ್ಪ ದೂರದಿಂದನೇ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಬೇಕಾಗಿತ್ತು. ಆಗೆಲ್ಲ ಹುತ್ತಗಳಿತ್ತು, ಈ ನಡುವೆ ಹುತ್ತ ಕಾಣಿಸ್ತಾ ಇಲ್ಲ. ಒಂದು 5-6 ವರ್ಷದ ಹಿಂದೆ ಹುತ್ತ ಇತ್ತು. ಮತ್ತು ಹುತ್ತದ ಹತ್ರ ಹೋಗಿ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರಿ ಎಲ್ಲರೂ. ಆದರೆ ಈಗ ಹುತ್ತ ಇಲ್ಲ, ಹಾಗಾಗಿ ನಾಗರಕಟ್ಟೆ ಹತ್ರನೇ ಹೋಗಿ ಪೂಜೆ ಮಾಡಬೇಕು. ನಾಗರಕಲ್ಲು ಪೂಜೆ ಎಲ್ಲ ಮಾಡಿ ನಾವು ಪ್ರಸಾದ ಮಾಡ್ಕೊಂಡು ಹೋಗಿದ್ವಿ. ಕರಿ ಎಳ್ಳು, ಚೇಪೆಕಾಯಿ, ಸೌತೆಕಾಯಿ, ಒಂದು ಚಿಕ್ಕದು ಆಪೆಲ್ಲು ಎಲ್ಲ ಹಾಕಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಬೆಲ್ಲ, ಸ್ವೀಟಿಗೆ ಬೆಲ್ಲ ಸೇರಿಸ್ಬೇಕು. ಕರಿ ಎಳ್ಳನ್ನ ತೊಳೆದ್ಬಿಟ್ಟು ಒಂದು 15 ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ. 15 ನಿಮಿಷ, ಹಾಫ್ ಆನ್ ಅವರ್ ನೆನೆಸ್ಬಿಟ್ಟು ಕಟ್ ಮಾಡಿದ್ದು ನಾನು ಹೇಳಿದ್ನಲ್ಲ ಆ ಹಣ್ಣುಗಳನ್ನೆಲ್ಲ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಒಂದು 10 ನಿಮಿಷ ಇಕ್ಕಿದ್ರೆ ಪ್ರಸಾದ ರೆಡಿ. ತುಂಬ ಚೆನ್ನಾಗಿರುತ್ತೆ ಪ್ರಸಾದ. ಕರಿ ಎಳ್ಳು ತುಂಬ ಜನ ಇಡ್ತಾರೆ ಹುತ್ತದ ಹತ್ರ, ಕರಿ ಎಳ್ಳು ತುಂಬ ಜನ ಇಡ್ತಾರೆ. ಮತ್ತು ನಾಗರಕಲ್ಲು ಹತ್ರನೂ ಅಷ್ಟೇ. ಬಿಳಿ ಎಳ್ಳುಗಿಂತ ಕರಿ ಎಳ್ಳು ಇಡಿ.
ಪೂಜೆ ಎಲ್ಲ ಮುಗೀತು. ಅಮ್ಮಗೂ ಹೂವು ಕಟ್ಟಿ ಕೈಗೆ ನಾನು ಹೂವು ಕಟ್ಟಿಸ್ಕೊಂಡು, ಪಕ್ಕದಲ್ಲೇ ಮಾರಮ್ಮ ದೇವಸ್ಥಾನವೂ ಇದೆ, ಅಲ್ಲೋಗಿ ಮಾರಮ್ಮ ದೇವ್ರಿಗೂ ಎಲ್ಲ ಪೂಜೆ ಮಾಡಿ, ಆ ಕಡೆ ಟಾರ್ಪಲ್ ಕಾಣಿಸ್ತಾ ಇದೆಯಲ್ವಾ, ಅದರೊಳಗಡೆ ಗಣೇಶ ಇಕ್ಕಿದ್ರು. ತುಂಬ ಟಮಟೆ ಎಲ್ಲ ಹೊಡಿತಾಯಿದ್ರು, ಸಾಂಗ್ಸ್ ಎಲ್ಲ ಆಡ್ತಾಯಿದ್ರು, ತುಂಬ ಸೌಂಡಿತ್ತು ಅಲ್ಲಿ. ಚೆನ್ನಾಗಿ ಮಾಡಿದರು. ಅದೆಲ್ಲ ಆದಮೇಲೆ ಆ ಸೌಂಡೆಲ್ಲ ಜಾಸ್ತಿ ಆಯ್ತಲ್ವ, ಅದಕ್ಕೆ ಮಾರಮ್ಮ ದೇವಸ್ಥಾನದಲ್ಲಿ ನನ್ನ ತಂಗಿಗೂ ಹೂವು ಕಟ್ಟಿದೆ ಕೈಗೆ. ಅಲ್ಲೂ ಅಷ್ಟೇ ಮಾರಮ್ಮ ದೇವಸ್ಥಾನದಲ್ಲೂ ತುಂಬ ಚೆನ್ನಾಗಿದೆ ದೇವರೆಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗಳ ದೇವ್ರನ್ನ ವೀಡಿಯೋನೇ ಮಾಡಿಲ್ಲ, ನನ್ನ ತಂಗಿ ಕಸಿನ್ಸ್ ಇವರೆಲ್ಲ. ಅವ್ರಿಗೂ ಕೈಗೆಲ್ಲ ಹೂವು ದಾರ ಕಟ್ಟಿ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಇನ್ನೂ ಒಬ್ಬರು ಇದ್ದಾರೆ. ಮತ್ತು ಇವರು ಅವರು ಸುಪ್ರಿಯಾ ಅಂತೇಳಿ, ಇವಳು ಬಂದು ಮೋನಿಕಾ ಅಂತೇಳಿ. ಇವರಿಬ್ಬರೂ ಅಷ್ಟೇ ರಂಗೋಲಿ ತುಂಬ ಚೆನ್ನಾಗಿ ಹಾಕಿದ್ರು ನನ್ನ ತಂಗಿ ಮನೆ ಮುಂದೆ. ಮತ್ತು ನಾವು ಹಾಕ್ದಾಗೂ ತುಂಬ ಸಹಾಯ ಮಾಡ್ತಾಯಿದ್ರು. ಅವ್ರು ರಂಗೋಲಿ ಹಾಕಿದ್ರು, ನಾನು ಹೋಗಿ ಬಣ್ಣ ಹಚ್ಚಿದೆ ಅಷ್ಟೇ. ಮತ್ತು ವಾಪಸ್ ಬರಬೇಕಾದ್ರೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡ್ರಿ ನಾನು, ನನ್ನ ತಂಗಿ, ಸಿಸ್ಟರ್ಸ್ ಎಲ್ಲ. ನೋಡಿ ಗಣೇಶ ಎಷ್ಟು ಚೆನ್ನಾಗಿದೆ, ತುಂಬ ದೊಡ್ಡ ಗಣೇಶ ಇಕ್ಕಿದ್ರು. ದೇವ್ರ ಗಣೇಶ ದೇವ್ರಿಗೂ ಎಲ್ಲ ಪೂಜೆ ಮಾಡಿದ್ವಿ ನಾನು ಅಮ್ಮ, ಚೆನ್ನಾಗಿ ಮಾಡಿದರು. ಮತ್ತು ಈವ್ನಿಂಗ್ ಇರೋಕ್ಕಾಗಿಲ್ಲ, ಈವ್ನಿಂಗ್ ಇರು ಅದೇ ದೇವ್ರನ್ನ ಎತ್ಕೊಂಡು ರೌಂಡ್ಸ್ ಬರ್ತಾರಲ್ಲ ಟಮಟೆ ಹೊಡ್ಕೊಂಡು ಅಂದರು. ಇಲ್ಲ ಮಂಡೇ ಎಕ್ಸಾಮ್ ಇತ್ತು, ಮ್ಯಾಟ್ ಎಕ್ಸಾಮು, ಹಾಗಾಗಿ ಬಂದುಬಿಟ್ರಿ ನಾವು ಹುಡುಗರೆಲ್ಲ. ಯಾಕಂದರೆ ಮತ್ತೆ ಬೆಳಗ್ಗೆ ಅಂದರೆ ಬೆಳಗ್ಗೆ ಎದ್ದೋಳಲ್ಲ ಮಕ್ಕಳು, ಸಂಜೆ ಬಂದರೆ ಒಂದು ಸ್ವಲ್ಪ ಹೊತ್ತಾದರೂ ಓದ್ಕೊತಾರೆ ಅಂತೇಳಿ. ಇನ್ನು ನಮ್ಮೂರಿಗೆ ಬಂದಮೇಲೆ ನಮ್ಮೂರಲ್ಲೂ ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾಯಿದ್ದಾರೆ. ಇಲ್ಲೂ ಗಣೇಶ ಎಲ್ಲ ಚೆನ್ನಾಗಿ ಇಕ್ಕಿದ್ದಾರೆ ಇಲ್ಲಿ ನಮ್ಮೂರಲ್ಲಿ. ಗೌರಿಗೆ ಮತ್ತು ಗಣೇಶಗೆ ಪೂಜೆ ಎಲ್ಲ ಮಾಡಿ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಹಬ್ಬಕ್ಕೆ ಅಮ್ಮ ಏನೇನು ಮಾಡಿದರು ಅಂದರೆ ಕಜ್ಜಿಕಾಯಿ ಮಾಡಿದರು, ಕಡುಬು ಮಾಡಿದರು, ವಡೆ ಮಾಡಿದರು, ಆಮೇಲೆ ಕಡಲೆಗೊಜ್ಜು ಮಾಡಿದರು, ತೆಂಗಿನಕಾಯಿ ಹಾಲು ಮಾಡಿದರು, ವೈಟ್ ರೈಸು, ಇನ್ನು ಏನೇನು ಇದು ಸಾರಿ ಹೆಸರುಬೇಳೆನೂ ಮಾಡಿದರು. ಕಡುಬು ತಿನ್ನಿರಿ ಅಂದರೆ ಯಾರೂ ತಿಂತಾ ಇರಲಿಲ್ಲ, ಮಕ್ಕಳೆಲ್ಲ ಬೇಡ ಬೇಡ ಅಂತಾಯಿದ್ರು. ಹಾಗಾಗಿ ನಾನೇ ತಟ್ಟೆಗೆ ಹಾಕ್ಕೊಂಡು ಕಲಿಸ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ನಮ್ಮ ಚಿಕ್ಕವನಂತೂ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜಂಪ್ ಮಾಡ್ತಾ ಇದ್ದಾನೆ, ಅವನು ತಿಂತಾ ಇದ್ದ. ಸೀರೆಗಳೆಲ್ಲ ತಂದಿದ್ರೆಲ್ಲ ಸೀರೆಗಳು ತೋರಿಸ್ತಾ ಇದ್ದೀವಿ. ಇದು ಅಮ್ಮ ಸೀರೆ, ಚೆನ್ನಾಗಿದೆ ಈ ಸೀರೆನೂ ಅಷ್ಟೇ. ಇದು ಕಾಟನ್ ಸಿಲ್ಕು. ಈ ಕಲರ್ ಅಮ್ಮ ಹತ್ರ ಇರಲಿಲ್ಲ, ಹಾಗಾಗಿ ಅಮ್ಮ ಈ ಕಲರ್ ಇಟ್ಕೊಂಡಿದ್ರು. ಈ ಕಲರ್ ತುಂಬ ಚೆನ್ನಾಗಿದೆ. ಪಿಸ್ತಾ, ಲೈಟ್ ಪಿಸ್ತಾ ಗ್ರೀನು ಮತ್ತು ಗ್ರೀನ್ ಕಲರ್ ಬಾರ್ಡ್ರು. ಪಲ್ಲುನೂ ಅಷ್ಟೇ ಒಂದು ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗೆ ಬಂದಿದೆ ಇದಕ್ಕೆ. ಈ ಸೀರೆ ಆದಮೇಲೆ ನಾವೇನಾದರೂ ವೀಡಿಯೋ ಮಾಡಬೇಕಾದ್ರೆ ನನ್ನ ಮಗ ಬೇಕು ಅಂತಲೇ ಕ್ಯಾಮ್ರಾ ಮುಂದೆ ಓಡಾಡ್ತಾ ಇರ್ತಾನೆ. ಇದು ಬಂದು ನವಿ ಬ್ಲೂ ಸೀರೆ, ಸಿಲ್ಕ್ ಸ್ಯಾರಿ ಇದು. ಇದು ನನ್ನ ತಂಗಿ ಎತ್ಕೊಂಡಿದ್ಲು. ಇದಕ್ಕೆ ಪಿಂಕ್ ಕಲರ್ ಕಾಂಬಿನೇಷನ್ನು. ಈ ಸೀರೆ ಅಷ್ಟೇ ತುಂಬ ಚೆನ್ನಾಗಿತ್ತು. ಪ್ಲೈನ್ ಬ್ಲೌಸ್ ಬಂದಿದೆ. ಕೆಳಗಡೆ ಬಂದು ಬಾರ್ಡ್ರಿಗೆ ಸಿಲ್ವರ್ ಕಲರು ಬಂದಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ವೇರ್ ಮಾಡಿದ್ರೇ ಈ ಸೀರೆಗಳೆಲ್ಲ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅವಳ ಹತ್ರ ಈ ಕಲರ್ ಇಲ್ಲ ಅಂತೇಳಿ ಅವಳು ಈ ಕಲರ್ ಎತ್ಕೊಂಡ್ಳು. ಮತ್ತು ಅದು ಕೆಳಗಡೆ ಇನ್ನೊಂದು ಸೀರೆ ಇದೆಯಲ್ವ, ಅದು ಬಂದು ಜಾರ್ಜೆಟ್ ಸಿಲ್ಕು. ಇದು ಅಮ್ಮನೇ ಎತ್ಕೊಂಡ್ರು. ಈ ಕಲರ್ ನನ್ನ ಹತ್ರ ಇದೆ, ಅವ್ರ ಹತ್ರ ಇಲ್ಲ, ಅಮ್ಮ ಹತ್ರ. ರೇರ್ ಕಲರ್ ಅಂತೇಳಿ ಅವ್ರು ಎತ್ಕೊಂಡ್ರು. ಈ ಸೀರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಯಾಕಂದರೆ ಇದಕ್ಕೆ ಮೆರೂನ್ ಕಲರು ಕಾಂಬಿನೇಷನ್ ಬಂದಿದೆ. ಮೆರೂನ್ ಪಲ್ಲು ಬಂದಿದೆ, ಮೆರೂನ್ ಕಲರ್ ಬಾರ್ಡ್ರು ಬಂದಿದೆ, ಮೆರೂನ್ ಕಲರ್ ಬ್ಲೌಸು ಬಂದಿದೆ, ಪೀಚ್ ಕಲರ್ ಸ್ಯಾರಿ ಫುಲ್ಲು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಸೀರೆನೂ ಅಷ್ಟೇ. ಸೀರೆ ತುಂಬ ಸ್ಮೂತಾಗಿ ಚೆನ್ನಾಗಿದೆ. ಇದು ಬಂದು ನನ್ನ ಸೀರೆ. ಇದು ಲೈಟ್ ಪಿಂಕ್ ಕಲರು. ಈ ಸೀರೆ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಫ್ಯಾನ್ಸಿ ಸೀರೆಗಳೆಲ್ಲ ತುಂಬ ಇದ್ದಾವೆ. ನನಗೇನು ಅಂದರೆ ನನ್ನ ಹತ್ರ ಇಲ್ದಿರೋದು ಬಿಟ್ಟು ಬೇರೆದು ಎತ್ಕೋಬೇಕು ಅಂತ ಆಸೆ. ಯಾಕಂದರೆ ಇದ್ದರೆ ಇನ್ನೊಂದು ಸೀರೆ ಎತ್ತೋದಕ್ಕೆ ಹೋಗಲ್ಲ ನಾನು. ಈಗ ಹೊಸ್ದಾಗಿ ಬಂದಿದೆ ಅಂತೇಳಿ ಅವರು ಈ ಸೀರೆ ತೋರಿಸ್ತಾಯಿದ್ರು ನಮಗೆ. ಅಂಗಡಿಯವ್ರು ತುಂಬ ಚೆನ್ನಾಗಿ ತೋರಿಸ್ತಾರೆ ಸೀರೆಗಳನ್ನೆಲ್ಲ. ಯಾಕಂದರೆ ಆಲ್ಮೋಸ್ಟ್ ಸೀರೆ ಎಲ್ಲ ನಾವು ಅಮ್ಮ ಮನೆಗೆ ಹೋದಾಗ ನಾನು, ನನ್ನ ತಂಗಿ, ಅಮ್ಮ ಎಲ್ಲ ಅಲ್ಲೇ ತಗೊಳೋದು. ಹಾಗಾಗಿ ಅವ್ರು ಯಾವ ಹೊಸ ಸೀರೆ ಬಂದರೂ, ಯಾವ ಡಿಸೈನ್ ಬಂದರೂ ನಮ್ಗೆ ತೋರಿಸ್ತಾರೆ. ನಾವು ಕೇಳಬೇಕು ಅಂತಲೇ ಏನೂ ಇಲ್ಲ, ಅವರೇ ತೋರಿಸ್ಬಿಡ್ತಾರೆ ನಮಗೆ ಸೀರೆಗಳು.
ಇದು ಆರ್ಗೆಂಜಾ ಸ್ಯಾರಿ. ನನಗೆ ಡಿಸೈನ್ ಎಲ್ಲ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಆ ಸೀರೆ ಎತ್ಕೊಂಡೆ. ತುಂಬ ಚೆನ್ನಾಗಿದೆ ಸೀರೆ, ಲೈಟ್ ವೆಯ್ಟು. ಇದು ಲೈಟ್ ಪರ್ಪಲ್ ಕಲರು. ನನ್ನ ತಂಗಿ ಎತ್ಕೊಂಡಿದ್ಲು. ಈ ಸೀರೆನೂ ಅಷ್ಟೇ ಫ್ಯಾನ್ಸಿ ಸ್ಯಾರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳ ಫೇಸಿಗೆ. ಇದು ಕೆಳಗಡೆ ಬಂದು ನನ್ನ ಸೀರೆಗೆ ಬಂದು ಸೀಕ್ವೆನ್ಸ್ ಬಂದಿದೆ, ಇದು ಥ್ರೆಡ್ ವರ್ಕ್ ಬಂದಿದೆ, ಎಂಬ್ರಾಯ್ಡರಿ ವರ್ಕ್ ಬಂದಿದೆ ಇದಕ್ಕೆ. ಇದು ಅಷ್ಟೇ ಸೀರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೀರೆ ಶಾಪಿಂಗ್ ಮಾಡಬೇಕಾದ್ರೇ ನಮಗೂ ತಲೆನೋವು ಬರುತ್ತೆ, ಮತ್ತು ನಮಗೆ ತೋರಿಸೋರ್ಗೂ ತಲೆನೋವು ಬರುತ್ತೆ. ಯಾಕಂದರೆ ನಾವು ಲೇಡೀಸೇ ಆ ಥರ. ಒಂದು ಸೀರೆ ಇಷ್ಟ ಆಯಿತು ಅಂದರೆ ಅದರಲ್ಲಿ ಬರಲ್ಲ ನಾವು ವಾಪಸ್ಸು. ಅದು ಸೈಡ್ಗೆ ಇಕ್ಕಿದ್ರೂ ಇನ್ನೂ ಒಂದು 10 ಸೀರೆ ನೋಡ್ತಾನೇ ಇರ್ತೀರಿ. ಆಗ ನಾನು ಆ ಥರ ಮಾಡಲ್ಲ. ನನಗೆ ಯಾವುದಾದ್ರೂ ಒಂದು ಸೀರೆ ಇಷ್ಟ ಆಯಿತು ಅಂದರೆ ಅಷ್ಟೇ ಮುಗೀತು, ಆ ಸೀರೆ ಎತ್ಕೊಂಡು ಬಿಲ್ ಮಾಡಿಸ್ಕೊಂಡು ಬರ್ತಾ ಇರ್ತೀನಿ. ತುಂಬ ಮತ್ತೆ ಇನ್ನೊಂದು ಇನ್ನೊಂದು ಅಂತ ನೋಡೋದಕ್ಕೆ ಹೋಗಲ್ಲ, ಸುಮ್ಮನೆ ಟೈಮ್ ವೇಸ್ಟು. ನಮ್ಗೆ ಇವಾಗ ಇಷ್ಟ ಆಗಿಬಿಟ್ಟಿರುತ್ತೆ ಒಂದು ಸೀರೆ, ಅದ್ರ ಮೇಲೇ ಕಣ್ಣಿರುತ್ತೆ. ಆದರೂ ನಾವು ಏನು ಮಾಡ್ತೀರಿ ಅಂದರೆ ಆ ಬೇರೆ ಸೀರೆ ನೋಡೋಣ ಬೇರೆ ಸೀರೆ ನೋಡೋಣ ಅಂತ ಹೋಗಿ ಒಂದು 10-15 ಸ್ಯಾರೀಸ್ ಎಲ್ಲ ನೋಡ್ತೀರಿ. ಆದರೂ ಆ ಸೀರೆಗಳು ಯಾವುದೂ ಇಷ್ಟ ಆಗಲ್ಲ. ಯಾಕಂದರೆ ನಮಗೆ ಫಸ್ಟಿಗೆ ಒಂದು ಸೀರೆ ಇಷ್ಟ ಆಗಿಬಿಟ್ಟಿರುತ್ತೆ, ಇನ್ನು ಮತ್ತೆ ಹೋಗಿ ನೋಡ್ತಾ ಇದ್ದರೂ ಯಾವ ಸೀರೆನೂ ಇಷ್ಟ ಆಗಲ್ಲ, ಇದೇ ಸೀರೆ ಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಹೇಳೋದು ಫಸ್ಟ್ is best ಅಂತೇಳಿ. ನಮಗೆ ಫಸ್ಟಿಗೆ ಯಾವ ಸೀರೆ ನೋಡಿರ್ತೀರೋ ನಮಗೆ ಅದೇ ಸೀರೆನೇ ಇಷ್ಟ ಆಗೋದು. ಸಪೋಸ್ ನಿಮಗೆ ಏನಾದರೂ ಸಮಾಧಾನ ಆಗಿಲ್ಲ ಅಂದರೆ ಒಂದು 2-3 ಸೀರೆ ತಗೊಳ್ಳಿ. ಮಿರರು ಎಲ್ಲಿನೂ ಇದ್ದೇ ಇರುತ್ತೆ, ಮಿರರ್ ಹತ್ರ ಹೋಗಿ ಮೇಲೆ ಹಾಕ್ಕೊಂಡು ನೋಡಿ ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಮತ್ತು ನಿಮ್ಮ ಫೇಸಿಗೆ ಯಾವ ಕಲರ್ ಸೆಟ್ ಆಗುತ್ತೆ ಅಂತೇಳಿ. ಆಗ ನಿಮಗೆ ಗೊತ್ತಾಗುತ್ತೆ ಯಾವುದು ಬೇಕು ಯಾವುದು ಬೇಡ ಅಂತ. ಆ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಅಷ್ಟೇ ಒಂದೊಂದು ಸಲ ಅಕಸ್ಮಾತ್ ನನಗೆ ಯಾವುದಾದ್ರೂ ಆಗಿಲ್ಲ ಅಂದರೆ ನಾನು ಆ ಥರ ಮಾಡ್ತೀನಿ. ಮತ್ತು ಇನ್ನು ಸಂಜೆ ಆಯ್ತಾ ಬಂತು, ಅಮ್ಮ ಅರಿಶಿನ ಕುಂಕುಮ ಕೊಟ್ಟರು. ಒಂದು ಕಡೆ ಖುಷಿ ಆಗ್ತಾಯಿದೆ, ಮತ್ತು ಇನ್ನೊಂದು ಕಡೆ ಬೇಜಾರು ಆಗ್ತಾಯಿದೆ, ಮತ್ತೆ ವಾಪಸ್ ಬರಬೇಕಲ್ಲ ಅಂತೇಳಿ. ಯಾರೆಲ್ಲ ನನ್ನ ಚಾನಲ್ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಎಲ್ಲರೂ ಅಷ್ಟೇ, ನಿಮಗೇನು ಇಷ್ಟ ಆಯಿತು ಏನು ಇಷ್ಟ ಆಗಿಲ್ಲ ಅಂತ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಎಲ್ಲರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. Thank you all.